ಮುಮ್ತಾಜ್ ಅವರೇ, ಎಲ್ಲರಿಗೂ ನಮಸ್ಕಾರ. ಹಾಗೂ ರಾಜ್ಯದ ಮೂಲೆ ಮೂಲೆಯಂತೆ ಏನು ಆಗಮಿಸಿದಂಥ ಎಲ್ಲ ಜಿಲ್ಲಾಧ್ಯಕ್ಷರು, ಮಹಿಳಾ ಸಂಘಟನೆಯ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ರೈತ ಬಾಂಧವರೇ, ತಮಗೆಲ್ಲವೂ ಕೂಡ ಶರಣು ಶರಣಾರ್ಥಿಗಳು. ಇವತ್ತಿನ ದಿನ ನಾವೇನು ರಾಜ್ಯಸಭೆಯ ಈ ಒಂದು ಸಭೆಯನ್ನು ಕರೆಯುವ ಉದ್ದೇಶ ತಮಗೆಲ್ಲ ತಿಳಿದ ಹಾಗೆ ಈಗಾಗಲೇ ರಾಜ್ಯಾಧ್ಯಕ್ಷರು ವಿಸ್ತಾರವಾಗಿ ತಿಳಿಸಿದ್ದಾರೆ. ನಮ್ಮ ಸಂಘಟನೆಯ ಮುಂದಿನ ಧ್ಯೇಯ ಉದ್ದೇಶಗಳೇನಾಗಿರಬೇಕು ಮತ್ತು ರಾಜ್ಯದಲ್ಲಿ ಇರುವಂತ ರೈತರ ಜ್ವಲಂತ ಸಮಸ್ಯೆಗಳ ಬಗ್ಗೆ ವಿಸ್ತಾರವಾಗಿ ಕೂಲಂಕುಷವಾಗಿ ಮಾತನಾಡೋಕ್ಕೆ ಮತ್ತು ರಾಜ್ಯಾದ್ಯಂತ ಏನು ನಮ್ಮ ಪದಾಧಿಕಾರಿಗಳಿದ್ದಾರೆ, ರೈತ ಸಂಘದ ಜಿಲ್ಲಾಧ್ಯಕ್ಷರಾಗಿರ್ಬೋದು, ಏನು ಪದಾಧಿಕಾರಿಗಳಿದ್ದಾರೆ, ಅಲ್ಲಿಯ ಮೂಲ ರೈತರ ಸಮಸ್ಯೆಗಳನ್ನ ಇಲ್ಲಿ ನಾವೆಲ್ಲರೂ ಕೂಡಿ ಒಂದು ಕುಟುಂಬದಂತೆ ನಾವೆಲ್ಲರೂ ಕೂಡಿ ವಿಚಾರ ಮಾಡುವಂತ ಒಂದು ಸಭೆ ಇದಾಗಿರ್ತದೆ. ಬಂಧುಗಳೇ, ಈಗಾಗಲೇ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ನಮ್ಮ ವಾಸುದೇವ ಮೇಟಿಯವರ ನೇತೃತ್ವದಲ್ಲಿ ಸಾಕಷ್ಟು ಹೋರಾಟಗಳು ನಡೆದುಕೊಂಡು ಬಂದಿದ್ದಾವೆ. ಪ್ರತಿಯೊಂದು ಯಾವ ವಿಧಾನಸಭಾ ಕಲಾಪದಲ್ಲಿ ಶುರುವಾಗುತ್ತೋ ಅಲ್ಲಿ ನಮ್ಮ ರೈತ ಸಂಘದಿಂದ ಸಾವಿರಾರು ಸಂಖ್ಯೆಯಲ್ಲಿ ಮಹಿಳೆಯರು, ಪುರುಷರು ಭಾಗವಹಿಸಿ ಈ ಒಂದು ಹೋರಾಟಗಳನ್ನ ಯಶಸ್ವಿ ಮಾಡ್ಕೊಂಡು ಬಂದಿದ್ದೀವಿ. ಈ ಹಿಂದಿನ ಹೋರಾಟದಲ್ಲಿ ನಾವೇನು ಬೇಡಿಕೆಗಳನ್ನ ಇಟ್ಟಿದ್ದೀವಿ, ನಾವು ರಾಜ್ಯ ಮಟ್ಟದಲ್ಲಿ ಕೂಡ ಏನು ವಾಸುದೇವ ಮೇಟಿಯವರು ಯಾವ ಹೋರಾಟವನ್ನು ಕೈಗೊಳ್ತಾರ ಅದು ಇಡೀ ರಾಜ್ಯದಲ್ಲಿ ನಾವು ಮಾಡ್ಕೊತ ಬಂದಿದ್ದೀವಿ. ಮುಂಚೆ ದಿನಗಳಲ್ಲಿ ಒಂದು ರಸ್ತಾ ರೋಕ ಆಗಿರ್ಬೋದು, ಏನು DC ಆಫೀಸಿಗೆ ಮುತ್ತಿಗೆ ಹಾಕೋದಿರ್ಬೋದು, ಹೀಗೆ ಸಾಕಷ್ಟು ಹೋರಾಟಗಳನ್ನ ನಮ್ಮ ರೈತ ಸಂಘ ಮಾಡ್ಕೊತ ಬಂದಿದೆ. ನನ್ ತಿಳಿದ ಹಾಗೆ ಈ ರಾಜ್ಯದ ಏನು ರೈತರ ಸಮಸ್ಯೆ ಇದೆ, ಅದಕ್ಕೆ ನಿಜವಾಗ್ಲೂ ಕೂಡ
ಮೀಟರ್ ಅಳವಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಬೆಂಗಳೂರು ಭಾಗದಲ್ಲಿ ವಿಷ ಬೀಜವನ್ನು ಬಿತ್ತಿದ್ದಾರೆ. ಅದು ನಾವು ಮೊಳಕೆ ಆಗಕ್ಕೆ ಬಿಡಬಾರ್ದು. ಅದು ಹಳ್ಳಿಗಳಿಗೆ ಹಬ್ಬಿ ನಮ್ಮ ರೈತರು ಹೊಲಗಳಿಗೆ ಟಿಟಿಗೆ ಪ್ರೀಪೇಡ್ ಮೂಲಕ ನಾವೇನ್ ಕರೆನ್ಸಿ ಹಾಕ್ಸಿದ ಮೇಲೆ ಸೆಟಪ್ ಬಾಕ್ಸ್ಗಳಿಗೆ ಹಲವಾರು ಟಿವಿಗಳು ಕರೆನ್ಸಿ ಹಾಕ್ಸಿದ್ದೇವಲ್ಲ, ಇನ್ನು ಧಾರಾವಾಹಿ ನೋಡ್ತಿದ್ದಂಗೆ, ಟಿವಿ ನೋಡ್ತಿದ್ದಂಗೆ, ಏನೋ ಒಂದು ವಾರ್ತೆ ನೋಡ್ತಿದ್ದಂಗೆ ಕರೆನ್ಸಿ ಖಾಲಿ ಆಗುತ್ತೆ. ನಾವು ಸುಮಾರು ಒಂದು ಬೆಳೆ ಬೆಳಿಬೇಕಂದ್ರೆ 3ರಿಂದ 4 ತಿಂಗಳು ಬೆಳಿಬೇಕು. ಆ ಸಂದರ್ಭದಲ್ಲಿ ನಾವು ಇನ್ನು ಎರಡು ಸಾಲು ಇಲ್ಲ ಇನ್ನೊಂದು 15 ದಿವಸ, ಒಂದು ವಾರ ನೀರು ಕಟ್ಬೇಕಂತಂಗೆ ಕರೆನ್ಸಿ ಖಾಲಿ ಆಗುತ್ತೆ. ನಾವು ಬಡವರು ಬೇರೆ ತಗ ಸಾಹುಕಾರ ಹತ್ರ ಹೋಗಿ ಸಾಲ ಸೋಲ ಮಾಡಿ ಬಡ್ಡಿ ಅಂತ ತಗೊಂಬಂದು ದುಡ್ಡು ಹಾಕೋದ್ರೊಳಗೆ ನಮ್ಮ ಬೆಳೆ ಎಲ್ಲ ನಾಶ ಆಗಿ ಹೋಗುತ್ತೆ. ಅಂತ ಸಂದರ್ಭದಲ್ಲಿ ಇವತ್ತೇನು ಮುಖ್ಯಮಂತ್ರಿ ಇರ್ಬೋದು, ಕಂದಾಯ ಸಚಿವರು ಇರ್ಬೋದು, ಇವತ್ತು ಯಾರು ಕೇಳಿ ಮಾಡಿದಾರೆ ಇದನ್ನ?
ಆ ಯಾರು ಕೇಳಿ ತೀರ್ಮಾನ ಮಾಡ್ತಾ ಇದಾರೆ? ಇವತ್ತು ನಾವು ರೈತರು ಓಟ್ ಹಾಕಿ ಅವ್ರು ಗೆಲ್ಸಿ ವಿಧಾನಸೌಧ ಕುಂಡ್ರಿಸಿದೇವಿ. ಅವ್ರು ನಮ್ನ ಕೇಳ್ತಾರ, ಇಲ್ಲ ಅವ್ರು ಬೇಕಾದ್ರೆ ಬಿಟ್ಟನ್ ಮಾಡ್ತಾರ, ಅವ್ರ ಮನೆ ಆಸ್ತಿನ ಅಂತ ನಾವು ಕೇಳಕ್ಕಂತ ಪ್ರಶ್ನೆ ಮಾಡ್ತಾ ಇದೀವಿ. ಇವತ್ತು ಕರೆಂಟಿಂದ ಏನು ಹಲವಾರು ಸಮಸ್ಯೆಗಳು ಅದಾವ ಅಂತ ಹೇಳಿ ರಾಜ್ಯಾಧ್ಯಕ್ಷರು ಕರೆ ಕೊಡಿದರೆ, ಇಡೀ ರಾಜ್ಯಾದ್ಯಂತ ಒಂದು ಸಲ ನಮ್ಮ ರಾಜ್ಯಾಧ್ಯಕ್ಷ ಕರೆ ಕೊಟ್ರೆ ಇಡೀ ರಾಜ್ಯಾದ್ಯಂತ ಬೆಂಕಿತ್ತು ಉರಿಬೇಕು. ಯಾಕಂದ್ರೆ ಇವತ್ತು ಹಲವಾರು ಸಮಸ್ಯೆಗಳು ಅಂದ್ರೆ ಕರೆಂಟಿನ ಮೇನು. ಕರೆಂಟ್ ಇಲ್ದಲೆ ಜೀವನ ಇಲ್ದಂಗ ಐತಿ. ಪ್ರತಿಯೊಂದಕ್ಕೂ ಕರೆಂಟ್ ಬೇಕು. ಅಂತ ಸಂದರ್ಭದಲ್ಲಿ ಇವತ್ತು ಯಾವ ಇಲಾಖೆ ಮುಂದೆ ಹೋರಾಟ ಮಾಡಂತ ಹೇಳಿದ್ರೆ ಆ ಇಲಾಖೆ ಮುಂದೆ ನಾವೆಲ್ಲರೂ ಕೂಡ ಪ್ರತಿಭಟನೆ ದಾನ ಮಾಡಬೇಕು. ಸಚಿವರದು ಇಡೀ ಜಿಲ್ಲೆಯಾದ್ಯಂತ, ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ದಾನ ಮಾಡಬೇಕು. ಯಾವ ಸಚಿವರಾಗಿರ್ಬೋದು, ಯಾವ MLA ಆಗಿರ್ಬೋದು, ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿರ್ಬೋದು, ಯಾರಲ್ಲಿ ಪ್ರತಿಭಟನೆ ದಾನ ಮಾಡ್ಬೇಕಂತ ನಾವು ರಾಜ್ಯಾಧ್ಯಕ್ಷರಿಗೆ ಹೇಳ್ತಾ ಇದ್ದೇವೆ. ಆಮೇಲೆ DC office ಮುಂದೆ ಕಪ್ಪು ಫೋಟೋ ಪ್ರದರ್ಶನ ಮಾಡಿ ಒಂದು ದಿವಸ ಉಪವಾಸ ಸತ್ಯಾಗ್ರಹ ಮಾಡಬೇಕು. ಅವ್ರನ್ನ ಫೋಟೋ ಯಾರ್ಯಾರು ನಮಗೆ ಕೆಲಸ ಮಾಡ್ಕೊಟ್ಟಲ್ಲ ಅವ್ರ ಫೋಟೋಗಳನ್ನ ಇಟ್ಕೊಂಡು ನಾವ್ ಯಾವ ರೀತಿ ನಾವು ಅವ್ರಿಗೆ ಹಾರ ಹಾಕಿ ಯಾವ ರೀತಿ ನಾವು ಅವರಿಗೆ ಕಪ್ಪು ಬೊಸೆ ಮುಳಿಯಂತ ಕೆಲಸ ಮಾಡ್ತೇವಲ್ಲ, ಆ ರೀತಿಯಾಗಿ ಅವರಿಗೆ ಮಾನ ಮರ್ಯಾದೆ ಹೋಗುವಂತ ಕೆಲಸ ನಾವು ಮಾಡ್ಬೇಕು. ಆಮೇಲೆ ರಸ್ತೆ ಅಂತ ಚಳವಳಿ ಮಾಡ್ಬೇಕು. ಇದು ನಾವು ದೊಡ್ಡ ಹೋರಾಟಗಳು ಯಾವ ರೀತಿ ಅಕ್ಕಿಂತ ಬಂದಿರ್ತಾವ ಆ ರೀತಿ ಮಾಡಿರುತ್ತಾನೆ ಇವತ್ತು ರಾಜ್ಯ ಸರ್ಕಾರಕ್ಕೆ ಎಚ್ಚರ ಆಗ್ತದೆ. ಯಾಕಂದ್ರೆ ನಾವು ಹೋಗಿ ಸುಮ್ನೆ ಒಂದ್ ಏಳೆಂಟು ಜನ ಹೋಗ್ತೇವೆ, ಒಂದ್ 10 ಜನ ಹೋಗಿ ಸುಮ್ನೆ ಅವ್ರಿಗೆ ಸ್ವಾಗತ ಕೋರಿ ಅವರಿಗೆ ಮನವಿ ಕೊಟ್ಟು ಬಂದ್ಬಿಟ್ರೆ ಆಯ್ತು ಇಷ್ಟೇ ಅಂತ ಹೇಳಿ ಇಂಟೆಲಿಜೆನ್ಸ್ ಮಾಹಿತಿ ತಗೊಂಡು ಹೋಗ್ಬಿಡ್ತಾರೆ. ಇದು ನಮಗೆ ಸಮಸ್ಯೆ ಬಗೆಹರಿದಿಲ್ಲ. ನಮ್ಮ ಜ್ವಲಂತ ಸಮಸ್ಯೆಗಳು ಇರೋದಂದ್ರೆ ಇವತ್ತು ಇಡೀ ರಾಜ್ಯಾದ್ಯಂತ ಒಂದು ಕರೆ ಕೊಟ್ಟರೆ ನಮ್ಮ ರಾಜ್ಯಾಧ್ಯಕ್ಷರು ಎಲ್ಲರೂ ಕೂಡ ಸಿದ್ಧತೆ ಆಗ್ಬೇಕು. ಇವತ್ತು ಯಾವ್ದೇ ಕೊಡ್ಕೋ ನಮ್ಮ ಜಿಲ್ಲಾಧ್ಯಕ್ಷರು ಯಾವ್ದೋ ಒಂದು ಮದುವೆ ಹೋಗಿದ್ದಾರೆ, ತಾಲೂಕು ಅಧ್ಯಕ್ಷರು ಇಲ್ಲೇ ಹೋಗಿದ್ದಾರೆ ಅಂತ ಹೇಳಿ ರಾಜ್ಯಾಧ್ಯಕ್ಷರು ಕರೆ ಕೊಟ್ಟಾಗ ಯಾವ ರೀತಿ ಅನ್ನೋ ಭಾವಿಸ್ಬೇಡ್ರಿ. ಯಾಕಂದ್ರೆ ಇವತ್ತು ಮನೆಯೊಳಗೆ ಒಂದು ಹಬ್ಬ ಹುಣ್ಣಿಮೆ ಕಾರ್ಯಕ್ರಮ ಮಾಡ್ತಾವಂದ್ರೆ ಯಾರ್ದು ಜವಾಬ್ದಾರಿ ವಹಿಸಿರ್ತಾರ ಅವರೇ ಮಾಡ್ಬೇಕನ್ನಂಗಿಲ್ಲ. ಇದು ನಮ್ಮ ಮನೆ ಕೆಲಸ ಅಂತ ಹೇಳಿ ಇನ್ನಿತರ ಪದಾಧಿಕಾರಿಗಳು ಇರ್ತಾರ, ನೀವು ಸದ್ಯ ಹೋಗಿ ಹೋರಾಟಕ್ಕೆ ಬೆಂಬಲಿಸಿ ಎಷ್ಟು ಟೈಮ್ನಲ್ಲಿ ಅವರು ಕೂಡ ಬಂದು ಬಗೆಹರಿಸ್ತಾರೆ. ಇವತ್ತು ಜಿಲ್ಲಾಧ್ಯಕ್ಷ ಅಷ್ಟೇ ಬಂದು ಬಗೆಹರಿಸಬೇಕು, ತಾಲೂಕು ಅಧ್ಯಕ್ಷ ಅಷ್ಟೇ ಬಂದು ಬಗೆಹರಿಸಕ್ಕನ್ನೋದು ಮಾತಾಗಬಾರ್ದು. ಯಾಕಂದ್ರೆ ಇಲ್ಲಿರಂತ ಪದಾಧಿಕಾರಿಗಳು ಹೋಗಿ ನೀವು ಕೆಲಸ ಮಾಡ್ಬೇಕು. ಯಾಕಂದ್ರೆ ರಾಜ್ಯಾಧ್ಯಕ್ಷರು ಕರೆ ಕೊಟ್ಟಂತ ಸಂದರ್ಭದಲ್ಲಿ ಕೆಲವೇ ತಾಲೂಕಿನಲ್ಲಿ ಕೆಲವೇ ಜಿಲ್ಲೆಗಳಲ್ಲಿ ಅಷ್ಟೇ ಮಾಡಿ, ಸರ್ ಇವತ್ತಾಗಲ್ಲ ಮುಂದಿನ ತಿಂಗಳಲ್ಲಿ ಮಾತು ಮಾಡ್ತಾರೆ, ಮುಂದಿನ ವಾರ ಮಾಡ್ತಾರೆ ಸರ್, ನಮ್ ಜನ ಮದುವೆ ಇತ್ತು ಆ ಕ್ಷಣದಲ್ಲಿ ನೀವು ಹಾಕ್ಕೊಂಡ್ಬಿಟ್ರೆ ನಮ್ಗೆ ಫೋನ್ ಮಾಡಿಲ್ಲ ಅಂತ. ಆ ರೀತಿ ಆಗ್ಲೇಬಾರ್ದು. ಆ ಜವಾಬ್ದಾರಿ ವಹಿಸಿದ್ರನ್ನ ಆ ಜವಾಬ್ದಾರಿ ಇನ್ನೊಬ್ರು ಕೆಲಸ ಕೊಟ್ಟು ಮಾಡ್ಬೇಕು. ಆ ರೀತಿ ಆದ್ಮೇಲೆ ಸಂಘಟನೆ ಉಳಿಯಕ್ಕೆ ಸಾಧ್ಯತೆ, ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಹೋಗುವಂತ ಕೆಲಸ ಮಾಡ್ತದೆ. ಇಷ್ಟೊಂದು ಅವಕಾಶ ಮಾಡಿಕೊಟ್ಟ ನಿಮ್ಗೆಲ್ಲರಿಗೂ ಒಂದು ಸುತ್ತ ನಮ್ಮ ರಾಜ್ಯಾಧ್ಯಕ್ಷ ಒಂದು ನಮಸ್ಕಾರಗಳು, ಧನ್ಯವಾದಗಳು.